2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಗಲಭೆ ಪ್ರಕರಣ ಆಕ್ಷೇಪಗಳನ್ನ ಪರಿಗಣಿಸದೆ ಸರ್ಕಾರದಿಂದ ಏಕಾಏಕಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕಾನೂನು ವಿಭಾಗದಿಂದ ಆಕ್ಷೇಪ ವ್ಯಕ್ತವಾಗಿತ್ತು. ವಿರೋಧದ ನಡುವೆ ಕೂಡ ಕೇಸನ್ನ ಹಿಂಪಡೆದುಕೊಂಡಿದ್ದಂತ ರಾಜ್ಯ ಸರ್ಕಾರ ಅಪಾಯಕಾರಿ ಸನ್ನಿವೇಶಕ್ಕೆ ಕಾರಣವಾಗಬಹುದು ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಪೊಲೀಸರು ಹಾಗೂ ಕಾನೂನು ತಜ್ಞರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಆಗಿದ್ದಂತ ಗಲಭೆ ಪ್ರಕರಣ ಕೆಲವೊಂದಷ್ಟು ಜನ ತಜ್ಞರು ಹೇಳಿದ್ರು ಬೇಡ, ಇದನ್ನ ಹಿಂಪಡೆದು ಬೇಡ ಅಂತೇಳಿ. ಸರ್ಕಾರದ ತೀರ್ಮಾನವನ್ನ ಆಕ್ಷೇಪಿಸಿದ್ದ ಕಾನೂನು ವಿಭಾಗ 2023 ಸೆಪ್ಟೆಂಬರ್ 15ರಂದು ಪತ್ರದ ಮುಖೇನ ಎಚ್ಚರಿಕೆ ನೀಡಲಾಗಿತ್ತು. ಕೇಸ್ ಹಿಂಪಡೆಯುವಲ್ಲಿ ಯಾವುದೇ ಸಕಾರಣಗಳಿಲ್ಲ, ಕೇಸ್ ವಾಪಸ್ ಹಿಂದೆ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತೇಳಿ ಕಾನೂನು ತಜ್ಞರು ಕೂಡ ಸಲಹೆಯನ್ನ ಕೊಟ್ಟಿದ್ರು. ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ, ಹಳೆ ಹುಬ್ಬಳ್ಳಿಯಲ್ಲಿ ಆದಂತ ಗಲಭೆ, ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ಮಾಡಿದ್ರು. ತನಿಖೆಯನ್ನ ಮಾಡಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿತ್ತು. ಅದು ರಾಜ್ಯ ಸರ್ಕಾರ ವಾಪಸ್ ಪಡೆಯುವಂತ ಕೆಲಸವನ್ನ ಮಾಡಿತ್ತು. ಅರವಿಂದ್ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮತ್ತೊಮ್ಮೆ 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಗಲಭೆ ಪ್ರಕರಣ ಆಕ್ಷೇಪಗಳನ್ನ ಪರಿಗಣಿಸದೆ ಸರ್ಕಾರದಿಂದ ಏಕಾಏಕಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕಾನೂನು ವಿಭಾಗದಿಂದ ಆಕ್ಷೇಪ ವ್ಯಕ್ತವಾಗಿತ್ತು. ವಿರೋಧದ ನಡುವೆ ಕೂಡ ಕೇಸನ್ನ ಹಿಂಪಡೆದುಕೊಂಡಿದ್ದಂತ ರಾಜ್ಯ ಸರ್ಕಾರ ಅಪಾಯಕಾರಿ ಸನ್ನಿವೇಶಕ್ಕೆ ಕಾರಣವಾಗಬಹುದು ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಪೊಲೀಸರು ಹಾಗೂ ಕಾನೂನು ತಜ್ಞರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಆಗಿದ್ದಂತ ಗಲಭೆ ಪ್ರಕರಣ ಕೆಲವೊಂದಷ್ಟು ಜನ ತಜ್ಞರು ಹೇಳಿದ್ರು ಬೇಡ, ಇದನ್ನ ಹಿಂಪಡೆದು ಬೇಡ ಅಂತೇಳಿ. ಸರ್ಕಾರದ ತೀರ್ಮಾನವನ್ನ ಆಕ್ಷೇಪಿಸಿದ್ದ ಕಾನೂನು ವಿಭಾಗ 2023 ಸೆಪ್ಟೆಂಬರ್ 15ರಂದು ಪತ್ರದ ಮುಖೇನ ಎಚ್ಚರಿಕೆ ನೀಡಲಾಗಿತ್ತು. ಕೇಸ್ ಹಿಂಪಡೆಯುವಲ್ಲಿ ಯಾವುದೇ ಸಕಾರಣಗಳಿಲ್ಲ, ಕೇಸ್ ವಾಪಸ್ ಹಿಂದೆ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತೇಳಿ ಕಾನೂನು ತಜ್ಞರು ಕೂಡ ಸಲಹೆಯನ್ನ ಕೊಟ್ಟಿದ್ರು. ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ, ಹಳೆ ಹುಬ್ಬಳ್ಳಿಯಲ್ಲಿ ಆದಂತ ಗಲಭೆ, ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ಮಾಡಿದ್ರು. ತನಿಖೆಯನ್ನ ಮಾಡಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿತ್ತು. ಅದು ರಾಜ್ಯ ಸರ್ಕಾರ ವಾಪಸ್ ಪಡೆಯುವಂತ ಕೆಲಸವನ್ನ ಮಾಡಿತ್ತು. ಅರವಿಂದ್ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮತ್ತೊಮ್ಮೆ 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಗಲಭೆ ಪ್ರಕರಣ ಆಕ್ಷೇಪಗಳನ್ನ ಪರಿಗಣಿಸದೆ ಸರ್ಕಾರದಿಂದ ಏಕಾಏಕಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕಾನೂನು ವಿಭಾಗದಿಂದ ಆಕ್ಷೇಪ ವ್ಯಕ್ತವಾಗಿತ್ತು. ವಿರೋಧದ ನಡುವೆ ಕೂಡ ಕೇಸನ್ನ ಹಿಂಪಡೆದುಕೊಂಡಿದ್ದಂತ ರಾಜ್ಯ ಸರ್ಕಾರ ಅಪಾಯಕಾರಿ ಸನ್ನಿವೇಶಕ್ಕೆ ಕಾರಣವಾಗಬಹುದು ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಪೊಲೀಸರು ಹಾಗೂ ಕಾನೂನು ತಜ್ಞರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಆಗಿದ್ದಂತ ಗಲಭೆ ಪ್ರಕರಣ ಕೆಲವೊಂದಷ್ಟು ಜನ ತಜ್ಞರು ಹೇಳಿದ್ರು ಬೇಡ, ಇದನ್ನ ಹಿಂಪಡೆದು ಬೇಡ ಅಂತೇಳಿ. ಸರ್ಕಾರದ ತೀರ್ಮಾನವನ್ನ ಆಕ್ಷೇಪಿಸಿದ್ದ ಕಾನೂನು ವಿಭಾಗ 2023 ಸೆಪ್ಟೆಂಬರ್ 15ರಂದು ಪತ್ರದ ಮುಖೇನ ಎಚ್ಚರಿಕೆ ನೀಡಲಾಗಿತ್ತು. ಕೇಸ್ ಹಿಂಪಡೆಯುವಲ್ಲಿ ಯಾವುದೇ ಸಕಾರಣಗಳಿಲ್ಲ, ಕೇಸ್ ವಾಪಸ್ ಹಿಂದೆ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತೇಳಿ ಕಾನೂನು ತಜ್ಞರು ಕೂಡ ಸಲಹೆಯನ್ನ ಕೊಟ್ಟಿದ್ರು. ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ, ಹಳೆ ಹುಬ್ಬಳ್ಳಿಯಲ್ಲಿ ಆದಂತ ಗಲಭೆ, ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ಮಾಡಿದ್ರು. ತನಿಖೆಯನ್ನ ಮಾಡಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ವಾಪಸ್ ಪಡೆಯುವಂತ ಕೆಲಸವನ್ನ ಮಾಡಿತ್ತು. ಅರವಿಂದ್ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮತ್ತೊಮ್ಮೆ ನೇರ. 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಗಲಭೆ ಪ್ರಕರಣ ಆಕ್ಷೇಪಗಳನ್ನ ಪರಿಗಣಿಸದೆ ಸರ್ಕಾರದಿಂದ ಏಕಾಏಕಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕಾನೂನು ವಿಭಾಗದಿಂದ ಆಕ್ಷೇಪ ವ್ಯಕ್ತವಾಗಿತ್ತು. ವಿರೋಧದ ನಡುವೆ ಕೂಡ ಕೇಸನ್ನ ಹಿಂಪಡೆದುಕೊಂಡಿದ್ದಂತ ರಾಜ್ಯ ಸರ್ಕಾರ ಅಪಾಯಕಾರಿ ಸನ್ನಿವೇಶಕ್ಕೆ ಕಾರಣವಾಗಬಹುದು ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಪೊಲೀಸರು ಹಾಗೂ ಕಾನೂನು ತಜ್ಞರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಆಗಿದ್ದಂತ ಗಲಭೆ ಪ್ರಕರಣ ಕೆಲವೊಂದಷ್ಟು ಜನ ತಜ್ಞರು ಹೇಳಿದ್ರು ಬೇಡ, ಇದನ್ನ ಹಿಂಪಡೆದು ಬೇಡ ಅಂತೇಳಿ. ಸರ್ಕಾರದ ತೀರ್ಮಾನವನ್ನ ಆಕ್ಷೇಪಿಸಿದ್ದ ಕಾನೂನು ವಿಭಾಗ 2023 ಸೆಪ್ಟೆಂಬರ್ 15ರಂದು ಪತ್ರದ ಮುಖೇನ ಎಚ್ಚರಿಕೆ ನೀಡಲಾಗಿತ್ತು. ಕೇಸ್ ಹಿಂಪಡೆಯುವಲ್ಲಿ ಯಾವುದೇ ಸಕಾರಣಗಳಿಲ್ಲ, ಕೇಸ್ ವಾಪಸ್ ಹಿಂದೆ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತೇಳಿ ಕಾನೂನು ತಜ್ಞರು ಕೂಡ ಸಲಹೆಯನ್ನ ಕೊಟ್ಟಿದ್ರು. ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ, ಹಳೆ ಹುಬ್ಬಳ್ಳಿಯಲ್ಲಿ ಆದಂತ ಗಲಭೆ, ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ಮಾಡಿದ್ರು. ತನಿಖೆಯನ್ನ ಮಾಡಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ವಾಪಸ್ ಪಡೆಯುವಂತ ಕೆಲಸವನ್ನ ಮಾಡಿತ್ತು. ಅರವಿಂದ್ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮತ್ತೊಮ್ಮೆ ನೇರ.
2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಗಲಭೆ ಪ್ರಕರಣ ಆಕ್ಷೇಪಗಳನ್ನ ಪರಿಗಣಿಸದೆ ಸರ್ಕಾರದಿಂದ ಏಕಾಏಕಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕಾನೂನು ವಿಭಾಗದಿಂದ ಆಕ್ಷೇಪ ವ್ಯಕ್ತವಾಗಿತ್ತು. ವಿರೋಧದ ನಡುವೆ ಕೂಡ ಕೇಸನ್ನ ಹಿಂಪಡೆದುಕೊಂಡಿದ್ದಂತ ರಾಜ್ಯ ಸರ್ಕಾರ ಅಪಾಯಕಾರಿ ಸನ್ನಿವೇಶಕ್ಕೆ ಕಾರಣವಾಗಬಹುದು ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಪೊಲೀಸರು ಹಾಗೂ ಕಾನೂನು ತಜ್ಞರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಆಗಿದ್ದಂತ ಗಲಭೆ ಪ್ರಕರಣ ಕೆಲವೊಂದಷ್ಟು ಜನ ತಜ್ಞರು ಹೇಳಿದ್ರು ಬೇಡ, ಇದನ್ನ ಹಿಂಪಡೆದು ಬೇಡ ಅಂತೇಳಿ. ಸರ್ಕಾರದ ತೀರ್ಮಾನವನ್ನ ಆಕ್ಷೇಪಿಸಿದ್ದ ಕಾನೂನು ವಿಭಾಗ 2023 ಸೆಪ್ಟೆಂಬರ್ 15ರಂದು ಪತ್ರದ ಮುಖೇನ ಎಚ್ಚರಿಕೆ ನೀಡಲಾಗಿತ್ತು. ಕೇಸ್ ಹಿಂಪಡೆಯುವಲ್ಲಿ ಯಾವುದೇ ಸಕಾರಣಗಳಿಲ್ಲ, ಕೇಸ್ ವಾಪಸ್ ಹಿಂದೆ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತೇಳಿ ಕಾನೂನು ತಜ್ಞರು ಕೂಡ ಸಲಹೆಯನ್ನ ಕೊಟ್ಟಿದ್ರು. ಡಿಜೆಹಳ್ಳಿ ಕೆಜೆಹಳ್ಳಿ ಗಲಭೆ, ಹಳೆ ಹುಬ್ಬಳ್ಳಿಯಲ್ಲಿ ಆದಂತ ಗಲಭೆ, ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ಮಾಡಿದ್ರು. ತನಿಖೆಯನ್ನ ಮಾಡಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿತ್ತು. ಅದು ರಾಜ್ಯ ಸರ್ಕಾರ ವಾಪಸ್ ಪಡೆಯುವಂತ ಕೆಲಸವನ್ನ ಮಾಡಿತ್ತು. ಅರವಿಂದ್ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮತ್ತೊಮ್ಮೆ 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಗಲಭೆ ಪ್ರಕರಣ ಆಕ್ಷೇಪಗಳನ್ನ ಪರಿಗಣಿಸದೆ ಸರ್ಕಾರದಿಂದ ಏಕಾಏಕಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕಾನೂನು ವಿಭಾಗದಿಂದ ಆಕ್ಷೇಪ ವ್ಯಕ್ತವಾಗಿತ್ತು. ವಿರೋಧದ ನಡುವೆ ಕೂಡ ಕೇಸನ್ನ ಹಿಂಪಡೆದುಕೊಂಡಿದ್ದಂತ ರಾಜ್ಯ ಸರ್ಕಾರ ಅಪಾಯಕಾರಿ ಸನ್ನಿವೇಶಕ್ಕೆ ಕಾರಣವಾಗಬಹುದು ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಪೊಲೀಸರು ಹಾಗೂ ಕಾನೂನು ತಜ್ಞರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. 2022ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಆಗಿದ್ದಂತ ಗಲಭೆ ಪ್ರಕರಣ ಕೆಲವೊಂದಷ್ಟು ಜನ ತಜ್ಞರು ಹೇಳಿದ್ರು ಬೇಡ, ಇದನ್ನ ಹಿಂಪಡೆದು ಬೇಡ ಅಂತೇಳಿ. ಸರ್ಕಾರದ ತೀರ್ಮಾನವನ್ನ ಆಕ್ಷೇಪಿಸಿದ್ದ ಕಾನೂನು ವಿಭಾಗ 2023 ಸೆಪ್ಟೆಂಬರ್ 15ರಂದು ಪತ್ರದ ಮುಖೇನ ಎಚ್ಚರಿಕೆ ನೀಡಲಾಗಿತ್ತು. ಕೇಸ್ ಹಿಂಪಡೆಯುವಲ್ಲಿ ಯಾವುದೇ ಸಕಾರಣಗಳಿಲ್ಲ, ಕೇಸ್ ವಾಪಸ್ ಹಿಂದೆ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತೇಳಿ ಕಾನೂನು ತಜ್ಞರು ಕೂಡ ಸಲಹೆಯನ್ನ ಕೊಟ್ಟಿದ್ರು. ಡಿಜೆಹಳ್ಳಿ ಕೆಜೆಹಳ್ಳಿ ಗಲಭೆ, ಹಳೆ ಹುಬ್ಬಳ್ಳಿಯಲ್ಲಿ ಆದಂತ ಗಲಭೆ, ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ಮಾಡಿದ್ರು. ತನಿಖೆಯನ್ನ ಮಾಡಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಅವರ ವಿರುದ್ಧ.